ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬುಧವಾರದ ಬೆಳಗ್ಗೆ ವಿಡಿಯೋ ನೋಡ್ರಿ ಫ್ರೆಂಡ್ಸ. ಇದು ಅಂದರೆ ಮಂಗಳವಾರದ್ದು ವಿಡಿಯೋ ಎಂಡ್ ಆಗಿರಲಿಲ್ಲ, ಸೊ ಬುಧವಾರ ಕೂಡ ಕಂಟಿನ್ಯೂ ಆಗಿ ತೊಗೊಂಡಿದ್ದೆ. ಆ ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಈ ವಿಡಿಯೋದೊಳಗೂ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಕತ್ತಿದ್ದೆ ನೋಡ್ರಿ. ಸೊ ಹಾಲು ಕೂಡ ಬಂದಿದ್ದಾವೆ ಬೆಳಿಗ್ಗೆ. ಮಗಳದು ಇವತ್ತು ಫಸ್ಟ್ ಎಕ್ಸಾಮ್ ಇದ್ದವು ರೀ, ಹಾಗಾಗಿ ಲಗುಟನೆ ಎದ್ದು ರೆಡಿ ಮಾಡಿಸಿ ಮಗಳನ್ನ ಸ್ಕೂಲ್ಗೆ ಕಳಿಸಿದೆ ನಾನು. ಹಾಲು ಬಂದಿದ್ದು ನೋಡ್ರಿ ಫ್ರೆಂಡ್ಸ್. ಆಕೆ ಬೆಳಗ್ಗೆ ಬೆಳಗ್ಗೆ ಹಾಲು ಕುಡಿಯೋದೇ ಇಲ್ಲ, ವಾಮಿಟ್ ಆದಂಗೆ ಆಗುತ್ತಂತ ಹೇಳ್ತಾಳೆ. ಮತ್ತು ಚಹಾ ಮಾಡಿದ್ದೆ, ಚಹಾ ಮತ್ತು ಬಿಸ್ಕೆಟ್ ತಿಂದು ಮಗಳು ಕೂಡ ಸ್ಕೂಲ್ಗೆ ಹೋದಳ್ರಿ ಫ್ರೆಂಡ್ಸ. ಎಕ್ಸಾಮ್ ಇದ್ದವು, ಹಾಗಾಗಿ ಇಲ್ಲಿ ಎಲ್ಲ ನೀರಂತೂ ನಿಮ್ಗೆ <laughs> ನೀರು ಬಂದಿದ್ದು ಲಾಸ್ಟ್ ವಿಡಿಯೋದಾಗ ಶೇರ್ ಮಾಡೀನಿ. ಸೊ ನೀರು ನಿಂತಿದ್ದ ನೋಡ್ರಿ ಫ್ರೆಂಡ್ಸ. ಒಂದಿಲ್ಲ ಒಂದು ಕೆಲಸ ಇದ್ದೇ ಇರ್ತೈತಿ ಇಲ್ಲಿ. ಒಂದೇನಾದರೂ ಒಂದಿನ ಆರಾಮ ಅಂತಾಗೆ ಸನ್ಸೇ ಇಲ್ಲ. ಇವಾಗ ನಾಲ್ಕೈದು ದಿನ ಮ್ಯಾಗ ಆಯಿತು, ಸ್ವಲ್ಪ ಕೆಲಸನೂ ಹೆಚ್ಚಿಗೆ ಆಗೈತಿ. ಇವೆಲ್ಲ ಮಾಮೂಲಿ ಕೆಲಸ ಮಾಡೋದನ್ನೇ ಒಮ್ಮೆ ಬೇಸರ ಆಗಿಬಿಟ್ಟಿರ್ತೈತಿ. ಹಪ್ಪಳ ಕುರುಡ್ಗಿ ಇಂಥವೆಲ್ಲನೂ ಕೂಡ ಮಾಡ್ಕೊಳೋದೈತಂದ್ರೆ ಇದೆಲ್ಲ ಸಾಮಾನ್ಯ ವಿಷಯ ಅಂತ ಅಲ್ರಿ. ಕೆಲವು ಮನ್ಯಾಗ ಇಬ್ಬರು ಮೂವರು ಇರ್ತಾರೆ, ಬಟ್ ಅಂದ್ರೂ ಕೂಡ ಆಗಂಗಿಲ್ಲ, ಹೈರಾಣ ಆಗುತ್ತೆ ಅಂತ ಅನ್ಕೊಂತಿರ್ತಾರೆ. ಬಟ್ ನಮ್ಮ ಮನೆ ಬಾಳೆವು ನಾವು ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಮತ್ತು ಕೆಲವ್ರು ಇದ್ದವರು ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ. ನಾನು ಕಲಿಯೋತ್ನಾಗೆ ಯಾರು ಹೆಲ್ಪ್ ತೊಗೊಳಾರ್ದೇ ಕಲ್ತೀನಿ. ಬಟ್ ಇವಾಗ ನಾ ಒಬ್ಬಾಕಿನೇ ಎಲ್ಲನೂ ಕೂಡ ಮಾಡ್ಕೋತೀನಿ. ಬಟ್ ಒಮ್ಮೊಮ್ಮೆ ನಮಗೂ ಬೇಸರ ಅಂತ ಆಗ್ತೈತೆ. ಯೂಟ್ಯೂಬ್ ಕೆಲಸ, ಮನೆ ಕೆಲಸ ಮತ್ತು ಇವೆಲ್ಲ ಎಷ್ಟರ ಕೆಲಸಗಳು ಇರ್ತಾವೆ ನೋಡ್ರಿ. ಸೊ ಬೆಳಗ್ಗೆ ಕಸನೂ ಕೂಡ ಇವಾಗ ನಾನು ಹುಡ್ಕೊಂಡೆ ನೋಡ್ರಿ ಫ್ರೆಂಡ್ಸ. ಹಾಗೆ ಇಲ್ಲಿ ಪ್ಯಾಂಟುಣ್ಗಿ ನೋಡ್ರಿ ಫ್ರೆಂಡ್ಸ, ಪ್ಯಾಂಟುಣ್ಗಿನೂ ಕೆ ಎಲ್ಲ ನಾನೇ ಹುಡ್ಕೋಬೇಕು. ಎರಡು ದಿನಕ್ಕೆ ಮೂರು ದಿನಕ್ಕೆ ಹುಡುಕ್ತೀನಿ. ಯಾಕಂದ್ರೆ ಇಲ್ಲಿ ಒಬ್ಬಾಕೆ ಅದೀನಿ ನೋಡ್ರಿ ಮ್ಯಾಗ, ಇಡೀ ಅಷ್ಟು ಮೆಳಗಿನ ನಾನೇ ಹುಡ್ಕೋಬೇಕು. ಅದು ಒಂದು ತಪ್ಲದ ಕಸ ಇರಲಕ್ಕ, ನೀರು ಇರಲಕ್ಕ ನಾನೇ ಮಾಡ್ಕೋಬೇಕು. ಕೆಳಗಡೆ ಪಾರ್ಕಿಂಗ್ದಾಗ ಇಬ್ರು ಅದಾರ ರೀ. ಅಂದ್ರೆ ಒಬ್ರು ಒಂದು ತಿಂಗಳು ಪಾಳೆ ಇದ್ರೆ ಇನ್ನೊಬ್ರದ್ದು ಇನ್ನೊಂದು ತಿಂಗಳು ಪಾಳೆ ಇರ್ತೈತಿ. ಬಟ್ ಅದು ಸ್ವಲ್ಪ ಐತ್ರಿ ಜಾಗ, ಪಾರ್ಕಿಂಗ್ ಜಾಗ ಎಷ್ಟೈತಿ ನೀವು ನೋಡಿರ್ತೀರಿ. ಸೊ ಇದು ಮೆಳಗಿ ನೋಡ್ರಿ, ಮೆಳಗಿನೂ ಕೂಡ ನಾನು ಸ್ವಚ್ಛಗೆ ಕಸ ಹುಡ್ಗಿದ್ನ್ಯಾ. ಒಂದಿನ ಹುಡುಗ್ಲಿಕ್ಕಂದ್ರೆ ತಿಪ್ಪೆದಂಗೆ ಆಗ್ಬಿಡ್ತೈತಿ. ನಾವೇ ಇರ್ತೀವಿ ಇಲ್ಲಿ, ಮತ್ತು ಮಕ್ಳು ಆಡ್ತಿರ್ತಾರೆ. ನನಗೊಂದು ನಿಂಪಿಡಂಗಿಲ್ಲ ರೀ ಫ್ರೆಂಡ್ಸ್. ಹಂಗಂತೇಳಿ ನನಗೆ ಇದೆಲ್ಲ ಮಾಡ್ಕೊಳ್ಳೇಬೇಕಾಗ್ತದೆ. ಲಗೂಟ ಎದ್ದಿದ್ನಂದ್ರೆ ಮುಂಜಾನೆ ಹುಡ್ಕೊಂಬಿಡ್ತೀನಿ ಟೈಮ್ ಇತ್ತಂದ್ರೆ. ಸ್ವಲ್ಪ ಲೇಟ್ ಅದೆಲ್ಲ ಆಯ್ತಪ್ಪ ಅಂದ್ರೆ ಅದನ್ನ ಆಮೇಲೆ ಮಾಡ್ಕೋತೀನಿ. ಮೊದಲು ಸೊ ಯಜಮಾನ್ರೆ ನಾಷ್ಟ ಗಿಷ್ಟ ಮಕ್ಕಳದು ನೋಡಿಕೊಂಡು ಉಳ್ದಿದ್ದೆಲ್ಲ ನಾನು ಕೆಲಸನ ಮಾಡ್ಕೋತೀನಿ ರೀ. ನಾನು ಹಂಗೆ ಸಂಡ್ಗೆ ಹಾಕಿದ್ನಲ್ಲ, ಸೊ ಕಸ ಹುಡ್ಗಿದ್ದಾದ್ಮ್ಯಾಗೂ ಕೂಡ ಮತ್ತಿಲ್ಲಿ ಸಂಡ್ಗಿನ ಹೊರ್ಗಡೆ ಹಾಕಿದ್ವಿ ನೋಡ್ರಿ. ಎಲ್ಲ ಕಸ ಹುಡಿದ್ಮ್ಯಾಗ ಒಂಥರ ಚಂದ ಅನ್ಸುತ್ತೆ. ಇದೆಲ್ಲ ನೋಡ್ರಿ ಪೆಂಟಿಣ್ಗಿ ಮ್ಯಾಗಿಂದು ಮಕ್ಕಳೆಲ್ಲ. ಸೊ ಮಾನ್ವಿಕೊಬ್ಬ ಬಂದಿದ್ದು ನೋಡ್ರಿ ಕೆಳಗಡೆ, ಲಕ್ಷ್ಮಿಯವ್ರ ನಾದ್ನಿ ಮಗ, ಇಬ್ಬರು ಸೇರಿ ಅದೆಲ್ಲ ಮತ್ತು ಇದು ಒಂದು ಹಿಂಗೆ ಕಟ್ಗಿಲೇ ಒಂದು ಇದು ಥರ ಮಾಡಿದ್ದಾರೆ. ಪಟ್ ಅಂತ ಹೇಳಕ್ಕೊಂದು ಬರೋಲ್ದು ನೋಡ್ರಿ ವಯಸ್ಸವ್ರು ಕೊಡತ್ನ್ಯಾಗ. ಸೊ ಇದು ಕಸ ಅದೆಲ್ಲನೂ ಕೂಡ ಇವಾಗ ಮತ್ತು ಡಸ್ಟ್ಬಿನ್ಗದ ಹಾಕಿ ಮತ್ತು ಇನ್ನೂ ಯಜಮಾನ್ರು ಮತ್ತು ಪಿಲ್ಲು ಎದ್ದಿದ್ದಾರೆ ನೋಡ್ರಿ. ಮತ್ತು ಅವ್ರು ಎದ್ದು ಹಾಸಿಗೆಲ್ಲ ಹೊರಗೆ ತಂದು ಇಟ್ಟಿದ್ದಾರೆ. ಮತ್ತು ಮನೆ ಒಳಗಿಂದ ಕಸ ಮತ್ತು ಉಳ್ದದ್ದೆಲ್ಲ ಕೆಲಸ ಅದನ್ನೆಲ್ಲ ನೋಡ್ಕೋಬೇಕು. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ಸ ಇಷ್ಟೇ ಐತ್ರಿ. ವಿಡಿಯೋನ ಎಂಡ್ ಮಾಡಿದ್ದೆ ನಾನು. ಬಟ್ ಹಿಂದಿನ ವಿಡಿಯೋದೊಳಗೆ ಫುಲ್ ಲೆಂತಿ ಆಗ್ತದೆ ಅಂತೇಳಿ ಮತ್ತು ಅವು ಎರಡು ವಿಡಿಯೋ ಕ್ಲಿಪ್ಪಿಂಗ್ಸ ಉಳಿದಿದ್ವು. ಸೊ ಹಾಗಾಗಿ ಇದ್ರೊಳಗೆ ನಾನು ಆ್ಯಡ್ ಮಾಡೀನಿ. ಬರ್ರಿ, ಇವತ್ತಿನ ದಿನದ ಒಂದು ಲಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮಗೆ ಬೇಕೇ ಬೇಕಾ. ಈಗ ಮತ್ತೆ ನೆಕ್ಸ್ಟ್ ವಿಡಿಯೋ ಚಾಲು ಆಗುತ್ತೆ ನೋಡಿರಿ.
ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, welcome back to my channel. ಹೆಂಗಿದ್ರಪ್ಪ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಆರಾಮಿರ್ರಿ, ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ನಮ್ಮ ಡೈಲಿ ರುಟೀನ ಸ್ಟಾರ್ಟ್ ಆಯ್ತು ನೋಡ್ರಿ. ಸೊ ಬೆಳಗ್ಗೆನೆ ಯಜಮಾನ್ರು ಕೆಲ್ಸಕ್ಕದೆಲ್ಲ ಹೋದಾದ್ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ಕೋಬೇಕಪ್ಪ ಅಂತಂದೆ. ಸ್ವಲ್ಪ ಗಡಿ ಬಿಡಿ ಒಳಗೆ ಕೆಲ್ಸಗಳು ಅದು ಇವತ್ತು ಲೈಟ್ ಹೋಗೋದು ಬರೋದು ಮಾಡತ್ತವ್ರಿ. ಇವತ್ತು ಬುಧವಾರ, ಬುಧವಾರ ದಿನದ ಲಾಗ್ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ನಾನು ಆಲ್ರೆಡಿ ನೀರನ್ನ ಸ್ವಲ್ಪ ಕಾಯಕ್ಕಿಟ್ಟು ಮತ್ತು ಅಕ್ಕಿನ ಮಿಕ್ಸಿ ಮಾಡ್ಕೋಬೇಕಂತೇಳಿ ಮಿಕ್ಸರ್ ಜಾರ್ದೊಳಗೆ ಹಾಕಾಕತ್ತೀನಿ ರೀ. ಒಂದು ರೌಂಡ್ ಮಿಕ್ಸಿ ತಿರುಗಿತ್ತು, ಲೈಟ್ ಹೋದವು. ಮತ್ತು ಒಳ್ಳಿ ಒಟ್ಟು ಅದು ಮಾಡಾಕತ್ತಿದ್ ಮಾಡಿ ಯಾಕೆ ಬಿಸಿಲಾಗದ್ರಾಗ ಅದನ್ನ ಮಾಡಿ ಕಡಿಗಾದ್ನಪ್ಪ ಅಂತಂದ್ರೆ ಆ ಮುಂದಿನ ಕೆಲಸ ಆರಾಮಾಗಿ ಮಾಡ್ಕೊಳಕ್ ಬರ್ತಾ. ಅದು ಮಾಡಿದ ಕೆಲಸ ಅರ್ಧಂಬರ್ಧ ಇಟ್ಟು ಮತ್ತೆ ಬೇರೆ ಕೆಲಸ ಮಾಡಕ್ಕೆ ನನ್ಗೆ ಒಟ್ಟ ಮನ್ಸು ಸಮಾಧಾನನೇ ಆಗಂಗಿಲ್ಲ. ಹಂಗಾಗಿ ಸುಮ್ಮ ಮೊಬೈಲ್ದಾಗ ಕೆಲಸ ಮಾಡ್ಕೋತ ಕೂತೆ. ಕೆಲಸನೇ ಇತ್ತು ಬಿಡ್ರಿ, ಖಾಲಿ ಏನು ಕುಂತಿದ್ದಿಲ್ಲ. ಬಟ್ ಬಡ ಬಡ ಅನ್ಕೊಂಡಿದ್ದಾದ್ರೆ ಏನು ಅನ್ಸಲ್ರಿ, ಸ್ವಲ್ಪ ಡಿಲೇ ಆತಂದ್ರೆ ಬೇಸರದಂಗೆ ಆಗುತ್ತೆ. ಹಾಗಾಗಿ ವಿಡಿಯೋ ಏನೋ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಬೆಳಗ್ಗೆನೇ ಇವತ್ತ ನೋಡ್ರಿ, ಅದೇ ಎಕ್ಕರ್ಲಾಡ್ಕೊತ ಹಪ್ಪಳ ಹಾಕಿನಿ ಇವತ್ತ, ನೋಡ್ತಿರ್ಬೋದು ನೀವು ಅಲ್ಲಿ. ನೀನು ಹಾಕಿದ ಶೆಣ್ಗಿ ಈ ಕಡೆ ಒಣಗಾಕಿಟ್ಟೀನಿ ರೀ. ಹಂಗೆ ಹಪ್ಪಳದಿಟ್ಟು ಸ್ವಲ್ಪ ಹೆಚ್ಚಿಗಾತ್ರಿ, ಹೆಚ್ಚಿಗಾತಂತೇಳಿ ಅದು ಇನ್ನೊಂದು ಅರ್ಬ್ಯಾಗ ಹಾಕಿನಿ. ಆ ಅರ್ಬ್ಯಾಗ ಅಷ್ಟು ಬೇಷಿಗ ಹಾಕಕ್ಕೆ ಬರಲಿಲ್ಲ ರೀ, ಸ್ವಲ್ಪ ತೀಳಕ್ಕೆ ಬರಲಿಲ್ಲ. ಅದು ಘನ ಮೆತ್ತಗಂದ್ರೆ ಮೆತ್ತಗೈತೆ ಅರಿಬಿ. ಅದಕ್ಕಂತೇಳಿ ಅದ್ನಂಗೆ ಮತ್ತು ಚಮಚಲಿ ಹಿಂಗೆ ಮ್ಯಾಗಿಂದನೇ ಇದು ಮಾಡಿ ಹಾಕಿನಿ. ಸ್ವಲ್ಪ ಒಂದು ಹತ್ತು ಹನ್ನೆರಡು ಆಗ್ಯಾವ್ರಿ. ಸೊ ಬೇಕಾದ್ರೆ ನಾ ಒಣಗಿದ ಮ್ಯಾಗ ನಾಳೆ ನಾಡ್ದು ಕರ್ಕೊಳಕ್ ಬರ್ತೈತಿ. ವರ್ಷನ್ಗಟ್ಲೆ ಇಡೋದ್ರೊಳಗೆ ಅದನ್ನ ಸ್ಟೋರ್ ಮಾಡಿ ಇಡಂಗಿಲ್ಲ ಫ್ರೆಂಡ್ಸ. ಈಗ ಒಲಿ ಮ್ಯಾಗ ನೋಡ್ರಿ ಮಸ್ತಾಗಿ ಬಿಸಿ ಬಿಸಿ ಅನ್ನ ಮಾಡೀನಿ, ಕಾಣಿಸಾಕತ್ತದ?
हम्म दम.
ಕ್ಯಾಮರಾಮ್ಯಾನ ಸ್ನೇಹ ನೋಡ್ರಿ. ಸೊ ಒಲಿ ಮ್ಯಾಗ ಅನ್ನ ಮಾಡೀನಿ ಫ್ರೆಂಡ್ಸ. ಗ್ಯಾಸ್ ಮ್ಯಾಗ ಬ್ಯಾಳೆ ಕುದಿಸಿಟ್ಟಿನಿ. ಆ ಸಾರು ಒಗ್ಗರಣೆ ಇಲ್ಲೇ ಹಾಕ್ತೀನಿ. ಹಂಚು ತೊಳ್ಕೊಂಬಂದು ತಿಕ್ಕೊಂಬಂದಿಟ್ಟಿನಿ. ಮೊನ್ನೆ ಇದ್ರ ಮ್ಯಾಗ ರೊಟ್ಟಿ ಮಾಡಿದ್ ನೋಡ್ರಿ. ಸೊ ಇವತ್ತು ಅದ್ರ ಮ್ಯಾಗ
चपाती का करत नाही का तू?
ಇದ್ರ ಮ್ಯಾಗ ಚಪಾತಿ ಬೇಷ್ ಆಗಂಗಿಲ್ಲ. ಅದು ಲಟ್ಟಣಿಗಿ ಇದು ಮಣಿ ಇಲ್ಲವ ಚಂದಾಗ ಮಾಡಕ. ಇದ್ರಾಗ ಯಾರು ರೊಟ್ಟಿ ಮಾಡಲ್ಲ, ಅದ್ರಾಗ ಎಕ್ಕರ್ಲಾಡ್ಕೊಂಡ್ ಮಾಡಾಕತ್ತೀನಿ. ಇದ ದಡ್ಡ ಆಗ್ಯದ. ಯಾರು ಮಾಡ್ತಾರೆ ಹೇಳ್ರಿ ಸಿಟಿ ಊರಾಗ ಇಟ್ಟೆಲ್ಲ ಅನುಕೂಲ ಇದ್ರೂ ಎಕ್ಕರ್ಲಾಡಕ್ ಹೋಗಲ್ಲ.
ताटावर घालून करती.
ಒಲಿ ಮೇ ಮಾಡ್ರ ಸಮಯ ಜಾಗ ಇದ್ದನು ಒಲಿ ಇದ್ದನು ಏ ಹೋಗೋ ಕಡೆ ಯಾರು ಅಗ್ಲಿ ಮಾಡ್ಕೋತಾರ ಅಂತ ಹೇಳ್ತಾರ. ನನಗಿದ್ರದ್ದು ಅಡ್ಗಿ ಇದು ಆರೋಗ್ಯಕ್ಕೂ ಒಳ್ಳೇದು, ನನಗೊಂದು ಕಂಟೆಂಟು ಸಿಗ್ತೈತಿ, ಮತ್ತು ರುಚಿ ರುಚಿನೂ ಇರ್ತೈತಿ. ಮತ್ತು ಇರೋದನ್ನ ಕಟ್ಗೆ ಎಲ್ಲ ಕಡ್ದು ಎಲ್ಲ ಮಾಡಿ ಹಾಕೊಂಡಿನಿ. ಸೊ ಹಾಗಾಗಿ ಮತ್ತು ಅದನ್ನ ಯಾಕೆ ವೇಸ್ಟ್ ಮಾಡೋ ಇದು ಮಾಡ್ಬೇಕ್ರಿ. ಸೊ ಹಾಗಾಗಿ ನಾನು ಇದ್ರ ಮ್ಯಾಗ ಅಡ್ಗೆ ಮಾಡಕ್ಕೆ ಇಷ್ಟಪಡ್ತೀನಿ. ಅನುಕೂಲ ನೋಡಿಕೊಂಡು ಆಲ್ರೆಡಿ ಒಗ್ಗರಣೆ ಆಗ್ಯಾವ್ರಿ, ಭಾಂಡೆ ಆಗ್ಯಾವು.
ಒಗ್ಗರಣೆ ಒಣಾಕಿನಿ. ಮತ್ತು ಆ ಕಡೆ ಇನ್ನ ಕೆಲಸ ನಡ್ದದ ನೋಡ್ರಿ. ಇನ್ನು ಕಸ ಒಂದು ಪರ್ಶಿ ಒಂದು ಮಾಡಬೇಕು. ಅಡ್ಗೆ ಏನ್ ಇದ್ರ ಮ್ಯಾಗ ಹಾಕತ್ತದ ನೋಡ್ರಿ. ಈಗ ಆಲ್ರೆಡಿ ಅನ್ನ ಆಗೈತಿ. ಈಗ ಪಲ್ಯ ಒಗ್ಗರಣೆ ಹಾಕಕತ್ತೀನಿ. ಕ್ಯಾಬೇಜ್ ಪಲ್ಯ ನೋಡ್ರಿ ಫ್ರೆಂಡ್ಸ. ರೆಸಿಪಿ ನಿಮ್ಗೆ ಭಾಳ ಸರಿ ಇದು ಶೇರು ಕೂಡ ಮಾಡೀನಿ, ನಿಮ್ಗೂ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಸೊ ಸುಮ್ ಜಸ್ಟ್ ಲಾಗ್ದೊಳಗೆ ಆ್ಯಡ್ ಮಾಡಿ ಹಾಕಾಕತ್ತೀನಿ ರೀ. ವಿಡಿಯೋ ಸ್ವಲ್ಪ ನಿಮ್ಗೆ ಖುಷಿ ಅನ್ಸಿದ್ರ, ಈ ಥರ ಎಲ್ಲ ವಾತಾವರಣ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಾನು ಹಾಕುವಂಥ ಎಫರ್ಟ್ಗೆ ಒಂದು ಲೈಕ್ ಕೊಡ್ರಿ. ಅವು ಯಾರೋ ಒಬ್ರು ಸಿಸ್ಟರ್ ಅವರು ಕಮೆಂಟ್ ಮಾಡಿದ್ರು, ಕಷ್ಟಪಟ್ಟು ಯಾಕೆ ವಿಡಿಯೋ ಮಾಡ್ತೀರಿ, ಮಾಡೋದ ವಿಡಿಯೋನ ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಸೊ ಕಷ್ಟ ಆಗುತ್ತೆ ಅಂತೇಳಿ ಎಲ್ಲ ಕೆಲಸನ ಬಿಟ್ಟು ಕುಂತ್ರ ಹೆಂಗಾಗುತ್ತೆ ಹೇಳ್ರಿ. ಕಷ್ಟ ಆದ್ರೂ ಮತ್ತು ನಮ್ಮ ಬದುಕಿಗೋಸ್ಕರ ನಮ್ಮ ಜೀವನಕ್ಕೋಸ್ಕರ ಎಲ್ಲ ಮಾಡಬೇಕಲ್ರಿ. ಹಂಗೆ ಕಷ್ಟ ಆಗಿದ್ದೆಲ್ಲ ಬಿಟ್ಕೊಂತ ಕೂತ್ರೆ ಮತ್ತೆ ಯಾರು ದಂಧಿ ಬಕ್ಷಿ ಮಾಡಾರ್ದ ಮನ್ಯಾಗ ಇರ್ತಿದ್ರು. ಸೊ ನಾನೇ ನೆಗೆಟಿವ್ ಅಂತ ಕೇಸ್ ಅನ್ಕೊಂಡಿಲ್ಲ, ಜಸ್ಟ್ ಒಂದು ಇದ್ರ ತನ ಅಂತ ಕೇಸ್ ಅಷ್ಟೇ ಹೇಳಕತ್ತೀನಿ. ನಿನ್ನೆ ನೈಟ್ ಕಮೆಂಟ್ಸಿಗೆ ರಿಪ್ಲೈ ಕೊಡತ್ನೆ ನೋಡಿದೆ ನಾನು. ಕಷ್ಟ ಇಲ್ಲ ಕೆಲಸ ಯಾವ್ದು ಇರುತ್ತೆ ಹೇಳ್ರಿ ಫ್ರೆಂಡ್ಸ. ಬಟ್ ಒಬ್ಬೊಬ್ರದ್ದು ಕಾಣಿಸ್ತೈತಿ. ನಮ್ಮದು ವಿಡಿಯೋ ಮಾಡ್ತೀವಿ, ಲಾಗರ್ದು ಯೂಟ್ಯೂಬ್ ಚಾನಲ್ ಇಲ್ಲರ್ದು ನಮ್ಮ ಎಫರ್ಟ ಕಾಣಿಸಂಗಿಲ್ಲ. ಜಸ್ಟ್ ಇದು ನೀವು ಆರಾಮ್ಸೆ ನೋಡ್ತೀರಿ, ಆರಾಮ ಮಾಡ್ಬೋದಪ್ಪ ಅಂತ ಅನ್ಕೊಂತಿರ್ತಾರೆ ಕೆಲವೊಬ್ರು, ಎಲ್ಲರೂ ಅಂತಲ್ಲ. ಬಟ್ ಎಲ್ಲದಕ್ಕೂ ಹೈರಾಣ ಅನ್ನೋದು ಇದೇ ಇರ್ತರಿ ಫ್ರೆಂಡ್ಸ, ಹೌದೇನಿಲ್ರಿ. ಇದು ತಿಕ್ಕಕ್ಕೂ ಈಸಿ ಆಗುತ್ತೆ ರೀ. ನನ್ನ ಕಡೆಗೆ ಇದು ಸ್ಟೀಲಿಂದ ಇದು ಮದುವೆ ಕೊಟ್ಟಿದ್ದು. ಸೊ ಹಂಗಂತೇಳಿ ನಾನು ಇದ್ರ ಮ್ಯಾಗೆ ಒಲಿ ಮ್ಯಾಗ ಮಾಡಕತ್ತೀನಿ ಅಂದ್ರೆ ಇದ್ರ ಮ್ಯಾಗೆ ಆಲ್ಮೋಸ್ಟ್ ಅಲ್ಲಿ ಪಲ್ಯ ಗಿಲ್ಲೆ ಎಲ್ಲ ಮಾಡ್ತೀನಿ ನಾನು. ಅರ್ಶಿನ ಪುಡಿ ಹಾಕೀನಿ ಸದ್ಯಕ್ಕೆ. ಕರಿಬೇವು ಕೊತ್ತಂಬರಿ ಇಲ್ರಿ, ಖಾಲಿ ಆಗೈತಿ. ಮಾರ್ಕೆಟ್ಗೆ ಹೋದ್ರೆ ಯಜಮಾನ್ರು ತೊಗೊಂಬರ್ತಾರ. ಈ ಸದ್ಯಕ್ಕೆ ನೋಡ್ರಿ ನಾನು ಪಿಲ್ಲೆ ಇಲ್ಲಿ ಹೊರಗೆ ಕುಂದಿರ್ತಿದ್ದಿ, ಪ್ಯಾ ಕೂಲರ್ ಬಂದ್ ಮಾಡಕ್ ಬರಲ್ಲ.
घर थंड होता है मन.
ಹಾಂ, ತಂಡ ಹೋತೆ ಇಟ್ಟುದ್ದು ಬರುತ್ತೆ ಬಿಲ್. ಅಲ್ಲಿದ್ದಾಗರ ಬೇಷ್ ಯೂಸ್ ಆಗುತ್ತ, ಕುಂತೀವಿ ಅನ್ನಂಗಿಲ್ಲ. ಸರಿ, ಹೊರಗೆ ಬಂದ್ರೂ ಫ್ಯಾನು ಕೂಲರು ಚಾಲೂನೇ ಇರ್ಬೇಕ್ರಿ.
ಮಮ್ಮಿ ಏನ್ ಮಾಡಕತ್ತಿ?
ಆ
ए लसूण सोललो बघ माग.
ನೀ ಏನ್
ಪಲ್ಯ ಮಾಡತ್ತೀನಪ್ಪ, ಕ್ಯಾಬೇಜ್ ಪಲ್ಯ ಮಾಡತ್ತೀನಿ.
ಮಮ್ಮಿ ಕ್ಯಾಬೇಜ್ ಪಲ್ಯ
ಹ್ಞೂ, ನಿಂಗೆ ಇಷ್ಟ ಇಲ್ಲ?
ನೀ ಮೊನ್ನೆ ಮಾಡಿ ಮೊನ್ನೆ ಮಾಡಿದಲ್ಲ ಅದು.
ಮೊನ್ನೆ ಇಂಥದ್ದು ಮಾಡಿದ್ನೇನ, ಅದು ಬೇರೆ ಇತ್ತದು.
ಹ್ಮ್ ಹ್ಮ್
ಹಾಂ, ಅದು ದೊಡ್ಕೆ ಪಲ್ಯ ಮಾಡಿದ್ದೆ. ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೊಳಕತ್ತೀನಿ.
ಇನ್ನೊಂದ್ಸಲ ಮಾಡಲ್ಲ, ಇನ್ನೊಂದ್ಸಲ ಮಾಡಲ್ಲ.
ಆ ಪಪ್ಪ ಥರನ ಮಾಡ್ತೀನಿ. ಹಾಂ,
ಏನ್ ತರ?
ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕೊಂಡೆ ಅಂದ್ರೆ ಮೆತ್ತಗಾಗುತ್ತೆ ಲಗುಟ. ಎಣ್ಣೆಗೆ ಫ್ರೈ ಮಾಡ್ತೀನಿ ರೀ, ಇದಕ್ಕೇನು ಇದು ಹಾಕಕ್ಕೆ ಹೋಗಲ್ಲ. ನಿಂಗೆ ಒಮ್ಮೆ ಅಳತಿ ಗೊತ್ತಾಗಲ್ಲ, ಹಿಂಗೆ ಚುಟ್ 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 ಹಾಕೋದು ಹಾಕೋದು.
ಕೂಲರ್ ಬಂದ್ ಮಾಡ್ಬೇಡಪ್ಪ, ಹಂಗೆ ಹಚ್ಬಾರ್ದು, ಹೋಗು, ಲೈಟ್ ಬಿಲ್ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಖಾರ ಹಾಕಿಲ್ಲ. ಖಾರ ಹಾಕಿದ್ರೂ ಮಸ್ತ್ ಆಗುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ ಅದಾವ ಅಂತೇಳಿ ಇದನ್ನ ಹಾಕಕತ್ತೀನಿ.
ಮಮ್ಮಿ, ಇದು ಏನೈತಿ?
ಯಾಕಂದ್ರೆ ಈಗ ಮಸಾಲೆ ಖಾರ ಹಾಕಿ ಹಳದಿ ಪೌಡ್ರ್.
ಇದು ಏನೈತಿ? ನಾನು ತಿನ್ನ ಕೊಡು.
ನನ್ನ ಮಗನಿಗ ಪ್ರತಿಯೊಂದನ್ನು ಕೇಳ್ಬೇಕು ಅನ್ನೋದು ಇಂಟ್ರೆಸ್ಟ್ ರೀ, ಎಲ್ಲ ಕೇಳ್ತಾನ.
ಮಮ್ಮಿ, ನಾ ಸ್ವಲ್ಪ ತಿನ್ನ.
ಎಲ್ಲಿಗಾರ ಹೋಗಿದ್ವಿ ಮಾಡಿದ್ವಿ ಅಂದ್ರ ಅರ್ಶಿನ ಪುಡಿ ತಿಂತಾರೇನ ಹುಚ್ಚ? ಎಲ್ಲಿಗಾರ ನಾವು ಹೊಂಟಿದ್ವಿ ಅಂತಂದ್ರ ಪ್ರತಿಯೊಂದನು ರೋಡ್ನ್ಯಾಗ ಇರೋದು, ಅಂಗಡಿಯಾಗ ಇರೋದು ಎಲ್ಲ ಕೇಳ್ತಾನ. ಇದು ಏನು, ಇದು ಯಾಕೆ ಇಟ್ಟಾರ, ಯಾರು ಇಟ್ಟಾರ, ಎಲ್ಲಿಂದ ತಂದಾರ ಎಲ್ಲ ಹೇಳ್ಬೇಕ್ರಿ ಅವನಿಗೆ. ನಮಗಂತೂ ಒಮ್ಮೆ ಬ್ಯಾಸರ ಆಗುತ್ತೆ ಹೇಳಕ್ಕ. ಇದು ಸಣ್ಣಗ ಗ್ಯಾಸ್ ಮ್ಯಾಗಾರ ಉರಿ ಸಣ್ಣ ಇಡ್ತಿದ್ದೀನಿ ರೀ. ಸೊ ಇದು ಒಲಿ ಮ್ಯಾಗಲ್ಲ, ಹಂಗಾಗಿ ಒಂದು ಕಟ್ಟಿಗೆ ಹೊರಗೆ ತೆಗಿತೀನಿ.
ಈಟು ದಿನ ಮಾಡಿಲ್ಲ ಒಲೆ.
ತಾಟ್ ಇಟ್ಟಿದ್ನಲ್ಲ ಇಲ್ಲೊಂದು,
ನೀನೇ ಎಲ್ರ ಮ್ಯಾಗ ಇಟ್ಟಿ ನೋಡ್ ಮ್ಯಾಗ.
ಮ್ಯಾಗ. ಎಲ್ಲಿ
ನಿಂಗೆ ಕಾಣಿಸಲಾಗಿದ್ದಲ್ಲ ಇಲ್ಲಿ.
ಹಿಂಗೆ ಕಾಣಿಸಲಾಗೈತೆಪ್ಪ ನಂಗೆ ನೋಡ್ರಿ ಒಂದು ಮಾತ.
ನಾ ಅಲ್ಲಿ ಬರ್ತೀನಿ. ನಾ ಏನನ್ಸಲ ಮಾಡ್ತೀನಿ ಬ್ಯಾರೆ.
ಸೊ ಇದು ಈ ಸದ್ಯಕ್ಕ ಸಣ್ಣ ತಾನೇ ಉರೋಕತ್ತದ್ರಿ ಒಲಿ. ಒಂದು ಕಟ್ಟಿಗೆ ಹೊರಗೆ ತೆಗ್ದೀನಿ, ಅದು ಬೇಲಿ.
ಮಮ್ಮಿ,
ಅದು ಬೇಷ್ಟೊತ್ತಿಗೆ ನಾವು ಒಳಗಡೆ ಹೋಗಿ ಇನ್ನೊಂದು ಸ್ವಲ್ಪ ಕೆಲಸ ಹೋಗೈತ್ರಿ ಫ್ರೆಂಡ್ಸ್. ಐನಾಗ ಇಷ್ಟೊತ್ತನ ವಿಡಿಯೋ ಹಂಗೆ ಮಾಡಿ ನೋಡ್ರಿ. ಕುದಿಗೆ ಎಷ್ಟು ಸರಿ ಹಚ್ಕೊಂಡ್ರು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಹಚ್ಕೊಳೋದಾಗುತ್ತೆ ನೋಡ್ರಿ ಫ್ರೆಂಡ್ಸ್ ತಿಕ್ಳಿನ. ಈಗೇನೈತಿ, ಒಂದು ಮೂರು ಟಮಾಟಿ ತೊಗೊಂಡೀನಿ ರೀ. ಎರಡು ಕಗ್ಗದವು, ಇದೊಂದು ಹಣ್ಣು ಐತಿ. ಸೊ ಟಮಾಟಿ ತೊಗೊಂಡಿನಿ. ಇಲ್ಲಿ ಗ್ಯಾಸ್ ಮ್ಯಾಗ ಹಂಚಿಟ್ಟಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ತಗೋತೀನಿ. ಸ್ವಲ್ಪ ಇಲ್ಲಿ ವಾಟೆಗೆ ಎಣ್ಣೆ ಐತ್ರಿ, ಅಂದ್ರೆ ಹುರ್ಕೋತೀನಿ.
मग खाल्ले मग खाल्ले की गोळी बसतच नाही की बसताय खा.
ಇದ್ರೊಳಗೆ ಜಿರಳಿ ಬಿದ್ದೈತಿ ನೋಡ್ರಿ ಫ್ರೆಂಡ್ಸ್.
दाखवतो कुठं गोळी.
ಇಲ್ಲಿ ಈಗ ಇದ್ರ ಬಾಜುಕ್ ಇಡ್ತೀನಿ ನೋಡ್ರಿ, ಮಣಿ ಇಟ್ಟಿ ನಾನು ಜಗಲಿ ಬಾಜುಕ. ಅಲ್ಲಿ ಅದು ಆ ಮಣಿಗೆ ನೋಡ್ರಿ, ಆ ಕಟ್ಗಿಗೆ ಇದು ಆಗ್ತಾವ ಜಿರಳಿ, ಸಣ್ಣಗ ಜಿರಳಿ ಆಗ್ತಾವ್ರಿ. ಅದಕ್ಕೆ ಆ ಸೈಡ್ ಜಾಸ್ತಿ ಏನು ಇಡಕ್ ಹೋಗೋದೇ ಇಲ್ಲ ನಾನು. ಮತ್ತೆ ಎಣ್ಣೆ ಅಂತೂ ಏನಾಗಲ್ಲ ತಗೋ ಅಂತ ಹೇಳಿ ಇಡ್ತೀನಿ.
करू नको मम्मी, मी तुम्हाला.
ಉಳ್ದಿದ್ದೆಲ್ಲ ಇಲ್ಲಿ ಗ್ಯಾಸ್ ಮ್ಯಾಗ ಇರ್ಸ್ಕೊತೀನಿ. ಆಗಿಂದಾಗೆ ಮಾಡಿ ಊಟ ಮಾಡಿರ್ತೀವಿ. ಏ ಸ್ನೇಹ, ಎಣ್ಣೆ ತಗೊಂಬಾ ಎಣ್ಣೆ.
हा. हम्म.
ಜಳ ಅಂತೂ ಸಖತ್ತಾಗಿತ್ತು ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಳ.
हम्म.
ಕಡ್ಚಿಗೆ ತಗೊಂಬಾ, ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೊಂಡ್ಬಿಡ್ತೀನಿ ರೀ ಅದನ್ನ.
ಹೊರಗಡೆಗೆ ಮಾಡ್ಬೇಕಂತ ಅಲ್ಲೆಲ್ಲ ಸಜ್ಜು ಮಾಡ್ಕೊಂಡಿನ್ರಿ. ಮತ್ತು ಆಮ್ಯಾಗ ಇನ್ನೊಂದು ಕ್ಯಾಬೇಜ್ ಪಲ್ಯ ಅಂತಂದ್ರೆ ಯಜಮಾನ್ರಿಗೆ ಅಷ್ಟಕ್ಕಷ್ಟೇ ರೀ, ಜಾಸ್ತಿ ಊಟ ಮಾಡಲ್ಲ. ಇನ್ನೇನು ಮಾಡ್ಯಾಳ ಬಿಡು ಅಂತ ಒಮ್ಮೆ ಊಟ ಮಾಡಕ್ ಹೋತಾರ, ಮತ್ತದು ಒಂದ್ ರೊಟ್ಟಿ ಕಡಿಮೆ ಉಣ್ತಾರನ ಅಂತ ಹೇಳ್ಕೇಸ್. ಮತ್ತೆ ಈಗ ಅವ್ರಿಗೆ ಫೇವ್ರೇಟ್ ಅಂತಂದ್ರೆ ಟಮಾಟಿ ಚಟ್ನಿ. ಅದಕ್ಕೆ ಈಗ ಅವ್ರು ಟಮಾಟಿ ಚಟ್ನಿ ಮಾಡಿದ್ರೆ ಮತ್ತೊಂದು ರೊಟ್ಟಿ ಹೆಚ್ಚಿಗೆ ಉಣ್ತಾರಲ್ಲ, ಮತ್ತು ಅವ್ರ ರೊಟ್ಟಿ ತುಂಬ ಊಟ ಮಾಡಿದ್ರೆ ನಮಗೊಂಥರ ಖುಷಿ ಅಂತ ಅನಿಸ್ತದ.
ಹೋಗು. ಮಮ್ಮಿ, ಓಯ್, ನನ್ನ ಫೇವ್ರೇಟ್ ಟಮಾಟಿ ಚಟ್ನಿ ಮಾಡು.
ನಿಮ್ಮ ಅಪ್ಪಂದು ನಿಂದು ಇಬ್ಬರದು ಒಂದೇ ಆ ಫೇವ್ರೇಟ್ ನೋಡ್ರಿ. ಪಿಲ್ಲು ಏನು ಹೇಳ್ತಾನೆ, ಮಮ್ಮಿ ನನ್ನ ಫೇವ್ರೇಟ್ ಟಮಾಟಿ ಚಟ್ನಿ ಮಾಡಂತ. ಅದಕ್ಕೆ ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡ್ಬಿಡ್ತೀನಿ ರೀ. ಡೈರೆಕ್ಟ ಇದ ಸಣ್ಣ ಜಾರ್ನ್ಯಾಗ ಮಿಕ್ಸಿ ಮಾಡ್ಕೋತೀನಿ.
ಓಯ್ ಓಯ್, ಡಿ ದೂರ ಕರ್ಕೆ,
ಹೀಗಾಗಿ ಘಾಟ್ ಭಾಳ ಅದಾವ್ರಿ. ಕುಕ್ಕರ್ನ್ಯಾಗ ಬ್ಯಾಳಿ ಕೂಡ ಕುದ್ದೈತಿ. ಈಗ ಟಮಾಟಿ ಹುರ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಂಡು ಅದಾದ್ಮ್ಯಾಗ ಟಮಾಟಿ ಹುರ್ಕೋತೀನಿ.
ದೂರ ಕರ.
ಮತ್ತು ಅದಕ್ಕೊಂದಿಷ್ಟು ಉಪ್ಪು, ಜೀರಿಗೆ ಮತ್ತು ಒಂದು ಸ್ವಲ್ಪ ಶೇಂಗಾ ಇಷ್ಟ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ ರೀ.
ಚಾಕ್ಲೇಟ್ ಖಾಲ नाही, मला उंची नको.
ಟಮಾಟಿ ಚಟ್ನಿ ರೆಡಿ ಆಗ್ತದ ನೋಡ್ರಿ.
नाही, वाजून घेतो. हम्म, माझ्या किचनमध्ये मला दोन
ಭಾಳ ಸರಿ ತೋರ್ಸಿನ ವಿಡಿಯೋದೊಳಗೆ ನೋಡಿರ್ತೀರಿ ನೀವು. ಮತ್ತು ಡೈಲಿ ರೊಟೀನ್ ಅಂತಂದ್ರೆ ಏನು ಮಾಡ್ತಾ ಇದ್ದೀನಿ ಶೇರ್ ಮಾಡಕತ್ತೀನಲ್ಲ, ಸೊ ಹಾಗಾಗಿ ಶೇರ್ ಮಾಡತ್ತೀನಿ.
का?
ಈಗ ಅಲ್ಲಿ ಪಲ್ಯಕ್ಕೆ ಇಟ್ಟು ಬಂದಿ ನೋಡ್ರಿ. ಈಗ ಅಲ್ಲಿನೂ ಹೋಗ್ಬೇಕು ನಾನು. ಮತ್ತು ಗ್ಯಾಸಾರ ಅದೊಂದು ಲೆಕ್ಕದ ಉರುತೈತಿ ಒಲಿ ಅಂತಂದ್ರೆ ಮತ್ತೆ ಅದಕ್ಕೆ ಭಾಳ ಲಕ್ಷ ಕೊಡ್ಬೇಕಾಗ್ತದ್ರಿ. ಏ ಸ್ನೇಹ, ಹೊರಗೆ ಒಲಿ ಹತ್ತೈತಿ ಇಲ್ಲಿ ನೋಡು,
हा मम्मी, हा मम्मी, हत्ते ती.
ಹತ್ತೈತಿ.
हम्म.
ಮೆಣಸಿನ್ಕಾಯಿ ಭಾಳ ಘಾಟ್ ಅದಾವ್ರಿ, ಅದಕ್ಕೆ ಭಾಳ ಹಾಕಕ್ಕೆ ಹೋಲಿಲ್ಲ.
ए, फोन आण मला. आता मला ठेवणार आहे. ए, दे मला माझा चमचा. नाही दे.
ಇಲ್ಲಿಗ ಟಮಾಟಿ ಹಾಕ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಟಮಾಟಿ ಕೈಯಾಡಿ ಅಲ್ಲಿ ಹೊರಗೆ ಹೋಗಿ ಪಲ್ಯ ನೋಡ್ತೀನಿ ರೀ, ಪಲ್ಯ ಏನಾಗ್ಯದ ಅಂತೇಳಿ.
धिंगाणा. तीन चॉकलेट दूध पिला तर तीन चॉकलेट चौथं
ಎಣ್ಣೆ ಕಿತ್ಲೆ ಅಲ್ಲೇ ಒಯ್ತೀನಿ. ಇದೊಂದು ಸ್ವಲ್ಪ ಇಷ್ಟೇ ಅಲ್ರಿ, ಇದು ಹೊರಗೆ ಹೋಗಿ ನೋಡ್ತೀನಿ ಪಲ್ಯ.
नको.
ಇಲ್ಲಿ ನೋಡ್ರಿ, ಸೂಪರಾಗಿರುವಂಥ ಸಾರು ರೆಡಿ ಆಗೈತಿ. ಈಗ ಸಾರನ್ನು ಒಗ್ಗರಣೆ ಹಾಕಿದ್ದೀನಿ ರೀ ನಾನು. ಕುದಿಯಕತ್ತೈತಿ ನೋಡ್ರಿ. ಈ ಥರ ತಿಳಿ ಮಾಡಿ ನೋಡ್ರಿ. ಹಳ್ಳಿ ಊರ ಕಡೆ ಹೆಂಗೆ ಮಾಡ್ತಾರಲ್ಲ ಹಾಗೆ ಮಾಡಿ ನೋಡ್ರಿ ಫ್ರೆಂಡ್ಸ.
इशारा करायला माझा
ಹೋಗಿ ಗಟ್ಟದ್ಲಾರ ಆಡ್ರಕತ್ತೈತಿಪ್ಪ.
त्याचा मतलब माहीत झाला.
ನಿಮ್ಮ ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಗಕತ್ತದ ಇಲ್ರಿಪ್ಪ ಫ್ರೆಂಡ್ಸ, ಬಟ್ ಅದು ಸ್ವಲ್ಪ ಕುದಿ ಹಿಡಿಲ್ರಿ.
आता कळेल ना की मला काही
ಈ ಕಡೆಗೆ ನೋಡ್ರಿ ಪಲ್ಯ ಕಿಟ್ಟಲ್ಲಿ ಇದು ಹುರಿಯಕತ್ನೆಲ್ಲ ಒಂಚೂರು ಒತ್ತೈತಿ ನೋಡ್ರಿ ಫ್ರೆಂಡ್ಸ್ ತಳಕಿಂದು.
ए पिल्या चालू करू.
ಅನ್ನ ನೋಡಿ ರಗಳೇನೆ ನೀವು. ಇದು ಇನ್ನೂ ಸ್ವಲ್ಪ ಕುದಿ ಹಿಡಿಲ್ರಿ, ಒಮ್ಮೆ ಕುದಿ ಹಿಡಿತಂದ್ರೆ ತೆಗೆದು ಇಟ್ಬಿಡ್ತೀನಿ ಸಾರು. ಸೊ ಹಾಗೆ ಒಳಗೆ ಬರ್ರಪ್ಪ. ಇಲ್ಲಿ ನೋಡ್ರಿ, ಈ ಕಡೆಲ್ಲಿ ಆಲ್ರೆಡಿ ಒಣಗಾಕೆ ಬಂದವು. ಈ ಕಡೆ ನೋಡ್ರಿ, ಇನ್ನೂ ಒಣಗಾಕತ್ತಾವ ನೋಡ್ರಿ ಫ್ರೆಂಡ್ಸ್ ಹಪ್ಪಳ.
एक म्हणजे दहा मिनिट, एक म्हणजे दहा.
ಎಲ್ಲ ಒಂದೊಂದು ದಿನ ಅಷ್ಟು ಎಕ್ಕಲಾಡ್ಕೊತ ಮಾಡಾಕತ್ತೀನಿ, ಏನು ಮಾಡೋದು ನೋಡ್ರಿ. ಏನು ಕಾಣಿಸ್ತಿರ್ಬೋದು ನೀವು ಇವಾಗ ಒಗಿ ಕ್ಯಾಪ್ಚರ್ ಆಗೋಲ್ತ್ರಿ.
ते एक का एक तुम्हाला
ಹಾಂ, ಈಗ ಕ್ಯಾಪ್ಚರ್ ಆಗತ್ತದ ನೋಡ್ರಿ ಫ್ರೆಂಡ್ಸ್.
गॅस फक्त एक, अरे हे गॅस फक्त एक
ಎಲ್ಲ ಸಾಮಾನು ಹೊರಗೆ ಒಳಗೆ ಹೊರಗೆ ಒಳಗೆ ಮಾಡಿ ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಹುಡುಗರು ನೋಡ್ಕೊಂಡು ಮಾಡೋದಂದ್ರೆ ಚೇಷ್ಟ ಇಲ್ರಿ.
एक मिनिट दहा सेकंड
ಜೀರಿಗೆ ಹಾಕೀನಿ ಇವತ್ತು ಹಪ್ಳಕ್ಕೆ. ಹಂಗನೆ ಟಮಾಟಿ ಹುರ್ಕೊಂಡೀನಿ ರೀ. ಈಗ ಇದಕ್ಕೆ ಏನೈತಿ ಒಂದು ಸ್ವಲ್ಪ ಮನೆಗಿತ್ತು ರೀ ಕೊತ್ತಂಬರಿ, ಒಂದು ಡಬ್ಬ್ಯಾಗ ತೆಗೆದಿಟ್ಟಿದ್ನಿ, ಅದನ್ನ ನೋಡಿ ಹಾಕ್ಕೊಂಡೆ. ಕೊತ್ತಂಬರಿ, ಜೀರಿಗೆ, ಉಪ್ಪು, ಹುರಿದಂಥ ಟಮಾಟಿ, ಹುರಿದಂಥ ಹಸಿಮೆಣ್ಸಿನ್ಕಾಯಿ, ಶೇಂಗಾ ಇದನ್ನೆಲ್ಲ ಹಾಕಿ ಈಗ ಗಿರ್ರ ಅಂತ ಮಿಕ್ಸ್ ಮಾಡ್ಕೊಂಬಂದೆ ಅಂದ್ರೆ ಚಟ್ನಿ ರೆಡಿ ರೀ. ಮಾಡ್ದಂಥ ಎಲ್ಲ ಅಡುಗೆಗಳ್ನು ಕೂಡ ನಾನು ಅಲ್ಲಿ ಇಟ್ಟಿದ್ದೀನಿ ನೋಡಿರಿ ಫ್ರೆಂಡ್ಸ, ನೀವು ನೋಡ್ತಿರ್ಬೋದು ಅಲ್ಲಿ. ಅಂದ್ರೆ ಊಟಕ್ಕೆ ಅಲ್ಲಿದಲ್ಲೇ ಎಲ್ಲರೂ ಕೂತು ಊಟ ಮಾಡಕ್ಕೆ ಬರ್ತಂತೇಳಿ ಈಗ ಜೋಳದ ಹಿಟ್ಟು ಡಬ್ಬಿ ಆಗಳೇ ತೊಗೊಂಬಂದು ಇಟ್ಕೊಂಡೈತ್ರಿ. ಸೊ ಇಲ್ಲಿ ಬುಟ್ಟಿನೂ ಕೂಡ ಇಲ್ಲಿ ಐತಿ, ಅದು ಸ್ವಲ್ಪ ಈಗ ಹಿಟ್ಟನ್ನು ಚಾನಸ್ತೀನಿ. ಚಾನಸ್ಕೊಂಡು ಇಲ್ಲಿ ಜಿಗಿ ಹಾಕೊಳಕತ್ತೀನಿ ನೋಡ್ರಿ ಈಗ ಹಂಚಿನೊಳಗೆ. ಮತ್ತು ಕಟ್ಟಿಗೆ ಎರಡಾಗಿದ್ದು ರೀ, ಜಾಸ್ತಿ ಇಲ್ಲೇ ತಂದು ಯಾಕೆ ಹೊಟ್ಕೊಂತ ಕುಂದರ್ಲಿ ಅಂತೇಳಿ. ಮತ್ತು ಒಂದು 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 ಸ ಕಮ್ಮಿ ಬಿದ್ರೆ ಮತ್ತು ಅಲ್ಲಿಂದ ಸ್ನೇಹ ತಂದು ಕೊಟ್ಲು ನೋಡ್ರಿ, ಒಂದು ಕಟ್ಟಿಗೆ ಕಮ್ಮಿ ಬಿದ್ದಿತ್ತು. ಸೊ ಇದ್ರ ಮ್ಯಾಗ ಈಗ ರೊಟ್ಟಿ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ. ಸಣ್ಣಗ ಉರಿತೈತಿ ನೋಡ್ರಿ, ಚಂದ ಉರಿಯಕತ್ತೈತಿ ಸದ್ಯಕ್ಕೆ. ಗಾಳಿ ಬಿಡ್ತ್ರ ಭಾಳ ಹೈರಾಣ ಆಗುತ್ತೆ ರೀ, ಇರ್ಲಿಕ್ಕಪ್ಪ ಅಂತಂದ್ರೆ ಏನಂತ ಅನ್ಸಂಗನೇ ಅದೇ ಇಲ್ಲ. ಈಗ ಅದ್ರ ಮ್ಯಾಗ ನೀರು ಕಾದು ಅಂತಂದ್ರೆ ಜಿಗಿ ಹಾಕೊಂಡ್ಬಿಡ್ತೀನಿ ರೀ. ಅದಕ್ಕಿಂತ ಮುಂಚೆಗೆ ಮೊದಲು ಹಿಟ್ಟು ಸಾಣಿಸ್ಕೊತೀನಿ. ಸೊ ಇಲ್ಲೇ ಕಟ್ಟಿಗೆ ಅದ ನೋಡ್ರಿ, ಒಂಥರ ಹಳ್ಳಿ ವಾತಾವರಣ ಅಂತ ಅನ್ಸುತ್ತಲ್ರಿ ನಮ್ದು ಈ ಸದ್ಯಕ್ಕೆ ಲೈಫ್ ಸ್ಟೈಲ.
ತೆಳ್ಳಗ ಬಡಿತೀನಿ ಅಂತಂದ್ರೆ ಆಗಂಗಿಲ್ಲ ರೀ ಇಲ್ಲಿ. ಊಟದ ಪೂರ್ತಕ ಗುಣು ಗುಣುಕನು ಮೆತ್ತ ಮೆತ್ತನು ಹೊಟ್ಟೆ ಉಬ್ಬಿಸಿ ಹೊಟ್ಟೆ ಉಬ್ಬಿಸಿ ಮಾಡ್ಕೋಬಹುದು. ಗ್ಯಾಸ್ ಮ್ಯಾಗಾರ ಅಲ್ಲೇ ಕಟ್ಟಿರುತ್ತೆ, ಅಲ್ಲಿದಲ್ಲೇ ಜಿಗಿ ಹೆಚ್ಚು ಬೀಳ್ತದ್ರಿ. ಚರ ಚರ ನಾದ್ಕೊಂಡು ಮಾಡ್ಕೋಬಹುದು ಹಿಟ್ಟನ್ನು.
पिल्ला वॉश करो,
ಇಲ್ಲ ದೊಡ್ಡದು ರೊಟ್ಟಿ ಬಂಡಿ ಇತ್ತಂದ್ರೆ ಇಲ್ಲಿ ಹೊರಗೆ ಕೂತ್ರು ಅದ್ರೊಳಗೆ ನಾದ್ಕೊಂಡು ಮಾಡ್ಕೋಬಹುದು. ಆದ್ರೆ ಮತ್ತು ಇರೋದ್ರೊಳಗೆ ಹೆಂಗೋ ಎಕ್ಕರ್ಲಾಡ್ತೀನಿ ನೋಡ್ರಿ ಫ್ರೆಂಡ್ಸ.
मतलब पिल्लू वॉश कर चाहिए।
ರುಚಿ ರುಚಿಯಾಗಿ ಮಕ್ಕಳಿಗೆ ಯಜಮಾನ್ರಿಗೆ ಆರೋಗ್ಯಕರವಾದಂಥ ಅಡುಗೆನೂ ಆತೈತಿ, ನನಗೂ ಒಂದು ಕಂಟೆಂಟ್ ಕೂಡ ಆತೈತಿ, ನಿಮಗೂ ಒಂದು ಖುಷಿನೇ ಸಿಗ್ತೈತೆ ಅಂತೇಳಿ ಮಾಡೋದು ನೋಡ್ರಿ, ಮತ್ತೇನಿಲ್ಲ. ಯಾಕಂದ್ರೆ ಎಲ್ಲ ಲಾಗ್ದೊಳಗೆ ಹಳ್ಳಿ ಊರ್ದಾಗ ಈ ಥರ ಮಾಡೋದ್ರೊಳಗೆ ಏನು ಅಂತಂದ್ರೆ ಅಲ್ಲೆಲ್ಲ ಸಿಗ್ತೈತಿ, ಅದು ಯೂಸ್ ಮಾಡ್ತಾರೆ, ಆ ಥರ ಲೈಫ್ ಅಲ್ಲ ಇರ್ತೈತಿ. ಸಿಟಿ ಊರಾಗೂ ಕೂಡ ಈ ಥರ ಲೈಫ್ನು ಕೂಡ ಇರೋದ್ರೊಳಗೆ ಇರೋ ಅವಕಾಶನ ಯೂಸ್ ಮಾಡಿಕೊಂಡು ಜೀವನ ಮಾಡ್ಬೋದು ನೋಡ್ರಿ, ಹೌದೇನಿಲ್ರಿ? ಮತ್ತೀಗ ನಾವು ನಮ್ಮ ಹೊಸ ಮನೆಗೆ ಹೋದ್ವಪ್ಪ ಅಂತಂದ್ರೆ ಅಲ್ಲಿ ಈ ಥರದ್ದು ಅನುಕೂಲ ಆಲ್ಮೋಸ್ಟ್ ಆಗಲ್ಲ ಅಂತ ಅನ್ಕೋತೀನಿ. ನೋಡಮಂತ ಆದರೂ ಟ್ರೈ ಮಾಡ್ತೀನಿ. ಆ ಥರ ಅವಕಾಶ ಇತ್ತಪ್ಪ ಅಂದ್ರೆ ಬಿಡಂಗಿಲ್ಲ. ಇದೇ ಥರ ಸ್ವಲ್ಪ ರೆಸಿಪಿಗಳ್ನ ಅದನ್ನೆಲ್ಲನೂ ಕೂಡ ಶೇರ್ ಮಾಡ್ತಿರ್ತೀನಿ ನಿಮ್ಮ ಜೊತೆಗೆ ನಾನು.
ಸ್ವಲ್ಪ ನೀರು ಓದಾಡ್ಲಿ ಫ್ರೆಂಡ್ಸ. ಈಗ ಜಿಗಿ ಹಾಕೊಂಡು ಹೋಗೋನು. ಇಲ್ಲಿ ಅದು ಪಾಂಡ್ರ ಅರ್ಬಿ ಐತಿಲ್, ತೊಗೊಂಬೋಗಲ್ಲಿ.
ಯಾವಾಗ?
ಗ್ಯಾಸ್ ಮ್ಯಾಗ ಅದು ಹಾಕಿ ನೋಡು. ರೊಟ್ಟಿಗೆ ಹಚ್ತಿಲ್ಲ ಬೆಳ್ಳಂದರ್ಬಿ, ಅದು ಒಗದು ಒಣಕಿನಲ್ಲ ಮೊನ್ನೆ, ತೊಗೊಂಬ ಒಳಗ. ಸೊ ಯಜಮಾನ್ರಿಗೆ ಏನು ಬರೋ ಟೈಮ್ ಆಗುತ್ತೆ ರೀ. ಸೊ ಅವ್ರು ಬರೋಷ್ಟೊತ್ತಿಗೆ ಬಿಸಿ ಬಿಸಿ ರೊಟ್ಟಿನ ಆತವಂತೇಳಿ ಈಗ ಆ ಟೈಮಿಗೆ ಸೆಟ್ ಆಗಂಗ ಕೆಲಸಗಳ್ನ ಮಾಡ್ಕೊಂಡು ನೋಡ್ರಿ. ಈಗೆಲ್ಲ ಆಯ್ತು, ಈಗ ಪಲ್ಯ, ಚಟ್ನಿ, ಸಾರು, ಅನ್ನ ಎಲ್ಲ ಆಗೈತಿ. ಈಗ ರೊಟ್ಟಿ ಒಂದೇ ನೋಡ್ರಿ. ರೊಟ್ಟಿ ನಾವು ಬಂದ ಮ್ಯಾಗೂ ಪಟ ಪಟ ಚರ ಚರ ನಾದ್ಕೊಂಡು ಮಾಡ್ಕೊಂಬಿಡ್ಬೋದು. ಈಗ ಕಾಯಕತ್ತಾವ ನೀರ. ಈ ನೀರನ್ನ ಇದ್ರಾಗ ಹಾಕೊಳೋದ ಒಂದು ದೊಡ್ಡ ಟಾಸ್ಕ್ ಆದಂಗೆ ಅಂತ ಅನಿಸ್ತೈತಿ. ಸಣ್ಣ ಚಮಚ ಎಲ್ಲೇ ಇಟ್ನಲ್ಲ ನನಗೆ?
ನಮ್ಗೆ ಗೊತ್ತಿಲ್ಲ ಎಲ್ಲ.
ನಿನ್ಗೆ ಗೊತ್ತಿಲ್ಲವ? ಹೌದವ್ವ. ತಾ ಇದನ್ನ ತಾ, ಇದು ತಾ, ಮ್ಯಾಗ ಐತಿ.
ಒರ್ಟುಲಿ ಒರ್ಟುಲಿ.
ಹ್ಞೂ, ಇದ್ರ ಮ್ಯಾಗನು ಜಿಗಿನ ಕಲ್ಸ್ಕೋಬೋದು. ಸೊ ಕುದಿಲ್ರಿ ಅದು ಒಂದು ಸ್ವಲ್ಪ ಸದ್ಯಕ್ಕೆ. ಇಲ್ಲೇ ಇರ್ತೀನಿ, ಇಲ್ಲೇ ಇಟ್ಟಿರ್ತೀನಿ, ಎಲ್ಲ ಕಡೆ ಹಾಕರ್ದ ಇರ್ತೀನಿ. ನಾ ಏನಾಗ ಅದು ಎಲ್ಲಿ ಇಟ್ನೆ?
ಚಮಚ.
ಚಮಚ ಅಲ್ಲವ್ವ,
ಹ್ಮ್
ಇದು ಮಸಿ ಅರಿಬಿ.
ಮಶ್.
ಇಲ್ಲೇ ನಿನ್ನ ಚಡ್ಡಿದ ಅರ್ಬಿ ಎಲ್ಲಿ ಇಟ್ನಪ್ಪ ನಾ? ಏನಾಗ ಸಾರು ಇಟ್ಟು ಇಲ್ಲೇ ಐತಿ ನೋಡುಗ. ನನ್ನ ತಲೆ ನೋಡ್ರಿ, ಇಲ್ಲೇ ಇಟ್ಕೊಂಡು ನಿಮ್ಮ ಸೈಡಿಗೆ ಅಂದ್ರೂ ಮತ್ತೆ ಹುಡ್ಕ್ಯಾಡ್ತೀನಿ. ಇದನ್ನು ಡೈರೆಕ್ಟಾಗಿ ಇದನ್ನ ಹಂಚಿಡಂಗಿಲ್ರಿ ನಾನು, ಅಂದ್ರೆ ಅದು ಅರಿಬಿ ಕರ್ಗಾಗ್ಬಿಡ್ತೈತಿ. ಅದಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಅರ್ಬಿಗೆ ಈ ಥರ ಒಂದು ಹಾಳೆ ಇಟ್ಕೋತೀನಿ ರೀ. ಹಾಳೆ ಇಟ್ಕೊಂಡು ಸೊ ಹಿಂಗೆ ತಗೊಂಡು ಇದಕ್ಕೆ ಹಾಕೊಳೋದು. ಒಮ್ಮೆ ದಿಗ್ ದಿಗ್ ಹತ್ತ ನಾವು ಕಟ್ಟಿಗೆ ಹುರಿದು ಬಿಡ್ತಾವಲ್ಲ, ಅದಕ್ಕಂತೇಳಿ ಸ್ವಲ್ಪ ನಾನು ಹಿಂದೆ ಮುಂದೆ ಸರ್ಸಿದ್ನೆ ಕಟ್ಟಿಗೆನ. ಇವೇನು ವೇಸ್ಟ್ ಆಗಂಗಿಲ್ಲ ನೋಡ್ರಿ, ಇದು ಪರಿಸರ ಹಾಳನ್ನು ಕೂಡ ಆಗಂಗಿಲ್ಲ. ಈ ಥರದ್ದೆಲ್ಲ ಪ್ಲಾಸ್ಟಿಕ್ಗಳನ್ನ ಎಲ್ಲಾನು ಕೂಡ ಕೂಡಿ ಇಟ್ಕೊಂಡು ನೀರಲ್ಲಿ ಗೀರಲ್ಲಿ ಹತ್ಸತ್ನ್ಯಾಗ ಟೈಮ್ದಾಗೂ ಯೂಸ್ ಮಾಡ್ಬೋದು. ಇಲ್ಲಿಪ್ಪ ಅಂತಂದ್ರೆ ಕಸರದೊಳಗೆ ಹಸಿ ಕಸ ಒಣ ಕಸ ಅಂತ ಇರುತ್ತೆ ನೋಡ್ರಿ, ಅದ್ರೊಳಗೆ ಈ ಥರ ಬೇರೆ ಬೇರೆ ವಿಂಗಡಣೆ ಮಾಡಿ ಯಾರಾದ್ರೂ ಕಟ್ಟಿಗೆ ಒಲೆ ಹಚ್ಚೋರಿದ್ರೆ ಅವ್ರಿಗಾರು ಕೊಡ್ರಿ, ಅವ್ರಿಗೆ ಯೂಸ್ ಆಗುತ್ತೆ. ಇಲ್ಲಿಕ ಒಕ್ಕಟತ್ನಾಗೇನು ಕಸದ ಗಡೆಗ ಸ್ವಲ್ಪ ದಯವಿಟ್ಟು ಸಪ್ರೇಟ್ ಮಾಡಿ ಒಕ್ಕಟ್ರಿ. ಸೊ ಪರಿಸರ ಉಳ್ಸೋನು, ಪರಿಸರವನ್ನ ಬೆಳೆಸೋನು, ನಾವು ಉಳಿಯೋನು ಫ್ರೆಂಡ್ಸ್. ಪರಿಸರ ಇದ್ರೇ ನಾವು, ನಾವಿರ್ಲಿಕ್ಕ ಪರಿಸರ ಇಲ್ಲ, ಹೌದಿಲ್ರಿ? ನೀರ ಓದಾಡಕತ್ತು ನೋಡ್ರಿ ಸದ್ಯಕ್ಕ. ಈಗ ಇದನ್ನ ಹಾಕೊಳೋದ ಒಂದು ದೊಡ್ಡ ಟಾಸ್ಕ. ಜರಿತೈತ್ರಿ ಇದು ಕೈಯಾಗ. ಮೊದಲೆಲ್ಲ ಹಿಂಗೆ ಹಾಕೋತಿದ್ವಿ ಫ್ರೆಂಡ್ಸ್ ಕಬ್ಬಿಣದ ಒಲಿಯೊಳಗೆ. ಆ ಕೈಗೆ ಜರೀತು ಅಂತಂದ್ರೆ ಏನು ಹಣೆ ಬರ್ ಚಂದಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಈ ಥರ ಬ್ಯಾಳಿ ಮಗ್ಸಕ್ಕೆ ತೊಗೊಂಬಂದಿದ್ದೇನೆ ರೀ. ಕುಕ್ಕರ್ ಇಲ್ಲೇ ಹೊರಗೆ ತಂದು ಇಲ್ಲೇ ಮಗಚಿ ಇಲ್ಲಿದಿಲ್ಲೇ ಒಗ್ಗರಣೆ ಹಾಕ್ಬಿಟ್ನಲ್ಲ, ಸೊ ಹಾಗಾಗಿ ಇದು ಇಲ್ಲೇ ಐತಿ, ಇದೊಂದು ಯೂಸ್ ಆಗ್ಬಿಡ್ರಿ.
ದಿನದ ವಿಡಿಯೋ ಅಂದ್ರೆ ದಿನದ ದಿನಚರಿ ಹೆಂಗಿರುತ್ತೆ ನೋಡ್ರಿ, ಅದನ್ನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ಬೋರ್ ಆಗಿದ್ರೆ ಖಂಡಿತ ಕ್ಷಮೆ ಇರಲಿ. ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ.